ಸುಮ್ಮನೆ ಹಾಕೊಂಡ್ ಬಾ ಚಿನ್ನ, ಹಿಂಗೆಲ್ಲ ಅನ್ಬೇಡ ಸರಿನಾ? ಬೇಗ ಹಾಕೊಂಡ್ ಬಾ.
ನಾನೇ ಹಾಕೊಂಡು ಬರಬೇಕು? ನೀನು ಹೆಂಡತಿ ಇದ್ದಾಳಲ್ಲ, ಆಕೆ ಹಿಂದಿಂದ ಹೋಗಿದ್ಬಿಟ್ಟು ಇಲ್ಲಿ ಇಂಥ ಕೆಲಸ ಮಾಡೋಕೆ, ಇಂಥದ್ದೆಲ್ಲ ಯೋಚನೆ ಮಾಡೋಕೆ ಇಲ್ಲಿ ಅದೇನ ನನ್ನ ಮೇಲೆ ಇಲ್ಲಿ ಬಂದಾಗಿಂದ ಕಣ್ಣಿಟ್ಟೇನ? ನೋಡು, ನಾನು ಏನಂತ ನಿನಗೆ ಗೊತ್ತಿಲ್ಲ. ನನಗೇನಾರ ಕೋಪ ಬಂದರೆ ನಾನು ನಾನಾಗಿರಲ್ಲ, ಯೋಚನೆ ಮಾಡು. ಏನು ನಿನ್ನ ದಾರಿ ನೀನು ನೋಡ್ಕೊ, ನನ್ನ ತಂಟೆಗೆ ಬರಬೇಡ ಅಷ್ಟೆ. ನೀನು ನನ್ನ ಪ್ರೇಮನ ಗಂಡ ಅಂತ ಸುಮ್ಮನೆ ಆಯ್ತಾನ. ಏನಾದರೂ ನೀನು ಬೇರೆ ಯಾವನಾಗಿದ್ರು ಆಗಿದ್ರೆ ಕಾಲಲ್ಲಿರೋದನ್ನು ತೊಗೊಂಡು ಕಪ್ಪಾಳಿಗೆ ಚಪಾ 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 ಅಂತ ಬಿಡ್ತಿದ್ದೆ. ಇವಾಗ ಮುಚ್ಕೊಂಡು ಹೋಗಿ ಕೆಲಸಗಳನ್ನ ನೋಡ್ಕೊ. ಅದನ್ನ ಬಿಟ್ಟಿಲ್ಲಿ ನನ್ನ ಜೊತೆ ನಿನ್ನ ಆಟಗಳೆಲ್ಲ ಇಟ್ಕೋಬೇಡ. ನಾನು ಯಾರು ಅಂತ ನಿಂಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಅತ್ತೆ ಕಡೆಯಿಂದ ಬೈಸ್ಕೊತೀನಂತ ಅಂದ ಕಾರಣ ನೀನು ಮುಂದೆ ಮತ್ತೆ ಬೈತಾರ ಅನ್ನೋ ಇದಕ್ಕೆ ನೀನು ನಾನು ಯಾರೋ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಅಲ್ಲ? ಅತ್ತೆಗೆ ಗೊತ್ತಿಲ್ಲ ಇವಾಗ ನಾನು ಯಾರು. ಈ ಮನೇನ ಕಟ್ಸೋಕ ಎಷ್ಟೆಲ್ಲ ನನ್ನ ಗಂಡನೂ ಕಟ್ಟಿದಾನ, ಇಲ್ಲ ಅನ್ನಲ್ಲ. ಆದರೆ ಇದನ್ನೆಲ್ಲ ಕಟ್ಟಿಸ್ಕೊಂಡಿರೋದು ನಾನು, ನನ್ನಿಂದ. ನಾನು ಯಾರು ಅಂತ ಯಾರಿಗೂ ಗೊತ್ತಿಲ್ಲ, ಅತ್ತೆ ಮಗು ಗೊತ್ತಿಲ್ಲ. ಯಾಕಂದ್ರೆ ನಾನು ಯಾರಿಗೂ ಹೇಳೇ ಇಲ್ಲ. ನಾನು ಹೇಳಿದ್ರೆ ಅವ್ರು ನನಗಂತ ಮಾತುಗಳನ್ನೆಲ್ಲ ಆಡ್ತಾ ಇರಲಿಲ್ಲ. ಆಡಿಸ್ಕೊಂಡು ನಾನು ಸುಮ್ಮನೆ ಇರೋದಕ್ಕೆ ನನಗೆ ತಲೆನೂ ಕೆಟ್ಟಿಲ್ಲ. ಆದರೆ ಒಂದು ಮಾತು ಹೇಳ್ತಾ ಇದ್ದೀನಿ ಕೇಳು. ಅತ್ತೆ ಬೈತಾರಂದ ತಕ್ಷಣ, ಬೈಸ್ಕೊತೀನಿ ಅಂದ ತಕ್ಷಣ ನೀನು ಮಾಡಿದ್ದೀನೆಲ್ಲ ಮಾಡಿಸ್ಕೊತೀನಿ ಅನ್ನೋ ಜಾಯ್ಮಾನ್ದಲ್ಲೇ ಇಟ್ಕೋಬೇಡ. ಏನು ಇದೇ ಲಾಸ್ಟ್ ವಾರ್ನಿಂಗ್. ಇನ್ನೊಂದು ಸರಿ ನನ್ನ ತಂಟೆಗೆ ಏನಾದರೂ ಬಂದ್ರೆ ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ.
ನೋಡಮ್ಮ ಹುಡುಗಿ, ನೀನು ಯಾರಾದರೆ ನನಗೇನು, ನನಗೆ ನೀನು ಬೇಕು ಅಷ್ಟೇ. ಇವತ್ತು ನಾನು ನೀನು ಫುಲ್ಲು ರೊಮ್ಯಾನ್ಸ್ ಮಾಡೋಣ ಸರಿನಾ? ಮಾವನ ರೂಮು ಮಕ್ಕಳ ಮೇಲೆ ಚಿಲ್ಕ ಹಾಕಿ ಇರೋದು ಮನೇಲಿ ನಾನು ನೀನು, ನಿನಗೆ ನಾನು ನನಗೆ ನೀನು ಅನ್ನೋ ಹಂಗ ಇಬ್ರು ಕುಡಿದ್ ಬಿಡೋಣ, ಏನಂತೆ?
ಏಯ್, ನಿನಗೆ ಹೇಳ್ತಾ ಇರೋದು. ಇಷ್ಟು ಹೇಳಿದ್ರೆ ನಿಂಗೆ ನಾಚಿಕೆ ಇಲ್ಲ? ಹಾಂ, ನಮ್ಮಪ್ಪ ಯಾರಂತ ಗೊತ್ತಾ ನಿನಗೆ? ನಮ್ಮಪ್ಪ ಯಾರಂತ ಗೊತ್ತಾ? ಸಾಧಾರಣ ಮನುಷ್ಯ ಅಲ್ಲ ನಮ್ಮಪ್ಪ. ಹಾಂ, ಸುಮ್ಮನೆ ನಿನ್ನ ತಂಟೆಗೆ ಬರಬೇಡ. ನನ್ನ ತಂಟೆಗೆ ಬಂದ್ರೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಚಾವ ಹಾಕೊಂಬಂದು ಕೊಡ್ತೀನಿ, ಹೋಗಿ ಕುಡಿದು ತನ್ನಗ ನಾಯಿ ಹೆಂಗೆ ಬೀಳು. ಅದು ಬಿಟ್ಟು ನನ್ನ ಸಹವಾಸಕ್ಕೆ ನನ್ನ ಜೊತೆ ಏನಾದರೂ ಮಾತಾಡೋದಕ್ಕೆ ಬಂದರೆ ನಾನು ಮಾತ್ರ ನಾನಾಗಿರಲ್ಲ, ನೆನ್ಪಿಟ್ಕೊ.
Thank you darling, thanks ಕೊಡ್ತಾ ಇದೆಯಾ, thanks. ಆಹಾ, ನಿನ್ನ ಕೈ ಮುಟ್ಟೋದೇ ಒಂಥರ ಮಜಾ.
ಹ್ಞೂ, ನಾಚಿಕೆ ಆಗಲ್ಲ ಅನ್ನೋದು. ಎಲ್ಲದರಲ್ಲೂ ಏನೋ ಒಂದು ಮಾತಾಡೋಕೆ ಬರ್ತೀಯಲ್ಲ, ಛೀ, ನೀನು ಒಬ್ಬ ಗಂಡ್ಸ. ಅದು ಹೆಂಗೆ ನಿನ್ನ ಪ್ರೇಮ ಮದುವೆ ಆಗಿದ್ದಾಳೋ, ಅತ್ತೆಯವರು ನಿನಗೆ ಹೆಂಗೆ ಮದುವೆ ಮಾಡಿಕೊಟ್ಟಿದ್ದಾರೋ ಏನೋ. ನಾನಂತೂ ಕಾಣೆ, ಇಂಥ ಹಾಳಾದವನಿಗೆ ನಿನ್ ಕೊಟ್ಟಿದ್ದಾರಲ್ಲ, ಇನ್ನೂ ಎಷ್ಟು ಜನರ ಜೊತೆ ಆಫರ್ ಇಟ್ಕೊಂಡಿದ್ಯೋ ಏನೋ.
ಏನು ಮಾಡೋದು, ನನಗೆ ಹಂಗೆ ಅನಿಸ್ತತಿ. ಈಗ ನೀನು ನಿನ್ನ ಸೊಸಿನ ಅನ್ಭವಿಸ್ಬೇಕು ಅನ್ನೋ ಆಸೆ ಆಗ್ಬಿಡತಿ. ಇಲ್ಲ ಅಂದ್ರೆ ಕೊನೆಗೆ ಪರವಾಗಿಲ್ಲ, ರೊಮ್ಯಾನ್ಸ್ ಮಾಡಿದ್ರೆ ಓಕೆ, ಅದು ನಡೀತತಿ ನನಗೆ. <laughs> ಆದ್ರೆ ಅದನ್ನು ಬಿಡು, ಮಾಡ್ದ ಮಾಡ್ದ ಬಿಡು ಮಗನೇ ಅಲ್ಲ ನಾನು. ಸರಿ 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 ಸರಿ, ಅದರ ಬಿಡು. ಯಾಕೋ ತಲೆ ತುಂಬ ಅನಿಸ್ತಾ ಇದೆ. ಒಂದು ಕಪ್ಪ ಬಿಸಿ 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 ಖಡಕ್ ಆಗಿರುವಂಥ ಟೀ ಮಾಡಿಕೊಂಡು ಬಾ, ನಾನು ಇಲ್ಲೇ ಹಾಲಲ್ಲಿ ಕೂತಿರ್ತೀನಿ. ಮಾವನು ಬಂದಿದ್ದಾರೆ ಅಂತ ಅನ್ಸುತ್ತೆ, ಸರಿನಾ? ಅಮ್ಮ ಐಶ್ವರ್ಯ, ಒಂದು ಕಪ್ ಟೀ ತೊಂಬ ಅಮ್ಮ, ಯಾಕೋ ತುಂಬ ತಲೆನೋವ್ತಾ ಇದೆ.
ಸರಿ ಮಾವ, ತಗೊಂಡು ಬಂದೆ.
ನೋಡ್ದ್ಯಾ, ನಾನು ಹೇಳ್ದಂಗೆ ನಿಮ್ಮ ಮಾವ ಅಂದ್ರೆ ನಮ್ಮ ಮಾವನು ಕರೆಕ್ಟ್ ಟೈಮ್ ಬಂದಾನೆ. ಸರಿ, ನಾನು ಅಲ್ಲಿ ಕುಂತಿರ್ತೀನಿ, ಜಲ್ದಿ ತಗೊಂಡು ಬಾ.
ಹ್ಞೂ.
ಎಷ್ಟು ಕೋಪ ನಿನಗ? ಕೋಪ ಮಾಡ್ಕೊಂಡ್ರು ಮುದ್ದಾಗೆ ಕಾಣಿಸ್ತಿದ್ದಿ. <laughs> ಅದೃಷ್ಟ ಮಾಡಿದಾನ ನಿನ್ ಗಂಡ ನಿನ್ನಂತ ಹುಡುಗಿ ಪಡಿಯಕ್ಕ. ನನ್ನ ಹುಡುಗಿನೂ ಅದಾಳ, ಯಾವಾಗಲೂ ಮೈ ತುಂಬ ಬಟ್ಟೆ ಹಾಕೊಂಡೇ ಇರ್ತಾಳ. ನಿನ್ನಂಗ ಹಿಂಗಿದ್ರ ನಮಗೂ ನೋಡೋಕೆ ಚಂದ ಅನಿಸ್ತತಿ. <laughs> ಇನ್ ಮುಂದೆ ನನ್ನ ಹೆಂಡತಿಗೂ ಇಂಥವ ಬಟ್ಟೆ ಕೊಡಿಸ್ತಾನ. ಬೇರೆ ಹುಡುಗಿರ್ ನೋಡೋ ಅವಶ್ಯಕತೆನೇ ಇರಲ್ಲ.
ಇಲ್ಲಿಂದ ತನ್ನಗೆ ಹೋದ್ರೆ ಸರಿ, ಇಲ್ಲಾಂದ್ರೆ ಮಾವಾರ್ನ ಇಲ್ಲಿಗೆ ಕರಿಬೇಕಾಗ್ತತಿ.
ನೀನು ಹೇಳೋಕಿನ ಮುಂಚೆನೆ ನಾನು ಹೊಂಟೀನಿ, ನೀನು ಮಾಡ್ಕೊಂಡ್ ಬಾ.
ಅಯ್ಯೋ ದೇವ್ರೆ, ಏನು ನಡೀತಾ ಇದೆ ಇಲ್ಲಿ? ಇವಳ ಗಂಡ ಇಂಥವನ? ನಾನಂತೂ ಅನ್ಕೊಂಡೇ ಇರಲಿಲ್ಲ. ಪ್ರೇಮನ್ ಗಂಡ ಇಷ್ಟೊಂದು ಕೆಟ್ಟವನ? ಹುಡುಗಿ ಸಹವಾಸ ಬೇರೆ ಇದೆಯಾ? ಛೇ, ಎಂಥವನ ಮದುವೆ ಆಗ್ಬಿಟ್ಟಾಳಿ ಪ್ರೇಮ, ಎಂಥವನ ಮದುವೆ ಆಗಿ ಜೀವನನ ಹಾಳು ಮಾಡ್ಕೊಂಡಿದ್ದಾಳೆ. ಮೂರೊತ್ತು ಮನೇಲೇ ಬಿದ್ದಿರ್ತಾನೆ, ಬಿದ್ರೂ ಕೆಲಸ ಮಾಡೋಕೆ ಕೂಡ ಹೋಗಲ್ಲ, ನಾಚಿಕೆ ಇಲ್ದವನು. ಮತ್ತೆ ಹೆಣ್ಮಕ್ಳ ಸಹವಾಸ ಬೇರೆ ಇದೆಯಾ? ನಿನ್ನಂಥವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ದೆ ಬಿಡೋದಿಲ್ಲ ಈ ಐಶ್ವರ್ಯ. ಹಾಂ, ಸರಿಯಾಗಿ ಬುದ್ಧಿ ಕಲಿಸ್ದೆ ಬಿಡೋದಿಲ್ಲ ನಾನು. ನನ್ನನ್ನೇ ಛೀ, ನನ್ನನ್ನೇ ಮುಟ್ಬಿಟ್ಟ. ನಾನು ಹೋಗಿ ಫಸ್ಟ್ ಸ್ನಾನ ಮಾಡಬೇಕು. ಇಂಥ ಎಲ್ಲ ಹಾಳದ್ದು ಎಲ್ಲ ನನ್ನನ್ನು ಬಂದು ಮುಟ್ಟು ಹಾಗಾಯಿತು. ನನ್ನ ಗಂಡ ನೋಡಿದ್ರೆ ನನ್ನ ಮಗನ ಜೊತೆ ಅಲ್ಲಿದ್ದಾನೆ. ಇಂಥ ಹಾಳಾದು ಈ ಕೆಲಸ ಮಾಡೋಕ್ಕೆ ಏನು ದಾಡಿ ಇವಕ್ಕೆ? ಮನೆಗೆ ಇದ್ಕೊಂಡು ಇನ್ನೊಬ್ಬರ ಹೆಂಡತಿ ಮೇಲೆ ಕಣ್ಣು ಹಾಕ್ತಾರೆ. ತಂಗಿ ಸಮಾನ ಆಗ್ತೀನಿ ಅಷ್ಟು ಗೊತ್ತಾಗಂಗಿಲ್ವಾ? ತಂಗಿ ಸಮಾನ ಆದರೂ ಕೂಡ ಮುಟ್ತಾನೆ ಅಂದರೆ ನಾಚಿಕೆ ಆಗಬೇಕು ಒಂದು ಜನ್ಮಕ್ಕೆ. ಥೂ, ಅಸಹ್ಯ. ಛೇ, ಇದನ್ನ ಯಾರ ಮುಂದೆ ಹೇಳೋದು, ಯಾರ ಮುಂದೆ ಬಿಡೋದು? ಯಾರು ಹೇಳಿದ್ರೆ ಯಾರು ನಂಬ್ತಾರೆ? ಅತ್ತೆ ಮುಂದೆ ಹೇಳಿದರೆ ಅವ್ರು ನನ್ನನ್ನು ಬೈತಾರೆ. ಯಾರಿಗೆ ಹೇಳಿ ನಾನು? ಯಾರಿಗೂ ಹೇಳುವಂಗೂ ಇಲ್ಲ. ಯೋಚನೆ ಮಾಡಿ ಮಾಡಿ ಸಾಕಾಗಿದೆ. ಆದರೆ ಅವನಿಗೇನು ದಾಡಿನ ದುಡಿದು ತಿನ್ನೊಂದು ಆರಾಮಾಗಿ ನೆಮ್ಮದಿಯಾಗಿರೋದು ಬಿಟ್ಟು ಇನ್ನೊಬ್ಬರು ಹೆಣ್ಮಕ್ಳು ಜೀವನದಲ್ಲಿ ಆಟ ಆಡ್ತಾನೆ ಅಂದರೆ ನನ್ನ ಸೊಸೆ ಮೇಲೂ ಕಣ್ಣಿದೆಯಾ ಅಂತ ಅಲ್ವಾ? ನನ್ನ ಸೊಸೆ ಮೇಲೂ ಕಣ್ಣಿದೆಯಾ ಅಂತ. ನಾನು ಸುಂದರಿ ಕಾಪಾಡ್ಕೋಬೇಕು, ಇಂಥವ್ರ ಕೈಯಿಂದ ನಾನು ಕಾಪಾಡ್ಕೋಬೇಕು. ಆದರೆ ಇವನು ಯಾವಾಗ ಮನೆ ಬಿಟ್ಟು ತೊಲಗ್ತಾನ ಗೊತ್ತಿಲ್ವಲ್ಲ. ಇವನು ತೊಲಗೋ ಹಂಗೆ ಕಾಣಿಸ್ತಾ ಇಲ್ಲ, ಜಲ್ದಿ ತೊಲಗೋ ಹಂಗೆ ಕಾಣಿಸ್ತಾ ಇಲ್ಲ. ಸುಂದರಿನ ನಾನು ಕಾಪಾಡ್ಕೋಬೇಕು. ಕೃಷ್ಣ ನೋಡಿದ್ರೆ ಪಾಪ ಅಲ್ಲಿ ಇದ್ದಾನೆ, ಅವಳ ಮೇಲೆ ಜೀವನೇ ಇಟ್ಟಿದ್ದಾನೆ. ಅವಳಿಗೇನಾದರೂ ಆದರೆ ಅವನಂತೂ ಸಹಿಸಲ್ಲ. ಮೊದಲೇ ಸುಂದರಿ ಕಷ್ಟದಲ್ಲೇ ಬಂದವಳು. ಇಂಥದ್ದೆಲ್ಲ ಅಂದ್ರೆ ಆಕೆ ಮನಸ್ಸು ಒಡೆದು ಹೋಗ್ಬಿಡ್ತೈತಿ. ನಾನು ಆಕಿನ ಕಾಪಾಡ್ಕೋಬೇಕು. ಹಾಂ, ನಾನು ಕಾಪಾಡ್ಕೋತೀನಿ. ನಾನು ಇರಬೇಕಾದ್ರೆ ನನ್ನ ಸೊಸೆನ ಮುಟ್ಟಕ ಯಾವನಿಗೂ ಆಗಲ್ಲ, ಯಾವನಿಗೂ ಆಗಲ್ಲ. ಹ್ಞೂ.
ಅಮ್ಮ ಐಶ್ವರ್ಯ, ತಗೊಂಡು ಬಂದೆ ಅಮ್ಮ ಟೀ?
ಹಾಂ ಮಾವ, ಬಂದೆ.
ಅಯ್ಯೋ ಮಾವ, ನಿಮ್ಮ ಸೊಸೆ ಎಷ್ಟು ಹೊತ್ತು ಮಾಡ್ತಾರೆ ಒಂದು ಟೀ ತರೋದಕ್ಕೆ. ನನಗೆ ಯಾಕೋ ತುಂಬ ತಲೆ ನೋವ್ತಾ ಇದೆ, ಸ್ವಲ್ಪ ಟೀ ಕುಡಿದು ರೆಸ್ಟ್ ಮಾಡೋಣ ಅಂದರೆ ಬರ್ತಾನೆ ಇಲ್ಲ ಇನ್ನು. ಎಷ್ಟು ನಾನೇ ಹೋಗಿ ಕೇಳಿ ಬಂದೆ, ಮಾಡಿದ್ರಾ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಅಡುಗೆ ಏನೋ ಕ್ಲೀನಿಂಗ್ ಮಾಡ್ತಾ ಇದ್ರು, ಹೇಳೋಣ ಇಟ್ಟರು. ಅಷ್ಟೊತ್ತಿಗೆ ನೀವು ಬಂದ್ರಿ ಅಲ್ವಾ, ಜಾಸ್ತಿ ಏನಾದರೂ ಇಡ್ತಾ ಇದ್ದಾರೆ ಏನೋ ಅಂತ ಅನಿಸುತ್ತೆ. ಮಾಡ್ಕೊಂಡು ಬರ್ತಿರ್ಬೋದು ಮಾವ, ಜಲ್ದಿ ಬರ್ತಾರೆ ಅನಿಸುತ್ತೆ.
ತಗೊಳ್ಳಿ ಮಾವ ಟೀ. ತುಂಬ ತಲೆನೋವ್ತಾ ಇದ್ದೀರಂದ್ರಲ್ಲ, ತಗೊಳ್ಳಿ ಮಾವ. ಬಿಸಿ ಬಿಸಿ ಟೀ ಮಾಡ್ಕೊಂಡು ಬಂದಿದ್ದೀನಿ, ಕುಡೀರಿ, ನಿಮಗೆ ಸಮಾಧಾನ ಆಗುತ್ತೆ.
ಅಳಿಂದ್ರಿಗೂ ಕೊಡಮ್ಮ.
ಟೀ ತಗೊಳ್ಳಿ. ಕೈ ಬಿಟ್ಟರೆ ಸರಿ ಇವಾಗ, ಇಲ್ಲಾಂದರೆ ಏನು ಮಾಡ್ತೀನಂತ ನೋಡು. ಮಾವ, ನಿಮ್ಗೇನಾದರೂ ಬೇಕಾದರೆ ಹೇಳಿ, ಸರಿನಾ? ಕೊಡಿ ಕೊಡಿ, ನೀನು ಟೀ ಕುಡಿ. ಟೀ ಕುಡಿದ್ಮೇಲೆ ಗೊತ್ತಾಗ್ತದೆ ನಿನ್ಗೆ ಅದರಲ್ಲಿ ನಿನ್ಗೆ ಏನು ಹಾಕಿ ಸ್ಪೆಷಲ್ ಆಗಿ ಅಂತ.
ಟೀ ಅಂತೂ ಮಸ್ತ್ ಆಗೈತೆ ನೋಡಮ್ಮ. ಅಲ್ರಿ ಅಳಿಯಂದ್ರ? ಹೌದ್ರಿ ಮಾವರ. ಅಲ್ಲ ಆಯ್ಕಿನ ನನ್ನ ಟೀದಾಗ ಉಪ್ಪು ಹಾಕಿದಿ, ಉಪ್ಪು ಹಾಕಿ ನನಗೆ ಟೀ ಮಾಡಿಕೊಟ್ಟಿದ್ದೀನಿ ನೀನು. ಐತ್ ನಿನಗೆ, ಐತ್ ನಿನಗೆ, ಸರಿಯಾಗಿ ಮಾಡ್ತಾನೆ.
ನನ್ನ ತಂಟೆಗೆ ಬಂದರೆ ಸುಮ್ಮನೆ ಬಿಡ್ತಾನೆ ಅನ್ಕೊಂಡಿ ಏನ? <laughs> ಹೆಂಗೈತ್ರಿ ಅನ್ನಾರ ಟೀ? ಚಲೋ ಐತೇನ್ರಿ ಟೀ? ನಾನು ಮಾಡಿರೋ ಟೀ ನಿಮ್ಗೆ ಇಷ್ಟ ಆಗ್ತಿರ್ಬೋದು ಅಂತ ಅನ್ಕೊಂಡೇನಿ. ಅಣ್ಣ, ಟೀ ಚಲೋ ಐತಲ್ಲ?
ಹಾಂ ಐಶ್ವರ್ಯ ಅವರೇ, ಮಸ್ತ್ ಆಗೈತಿ ಟೀ. ನಿಮ್ಮ ಕೈಯಿಂದ ಏನ ಕುಡಿದ್ರು ಅಮೃತ ಕುಡ್ದಂಗನ. ಹೌದಪ್ಪ, ನನ್ನ ಸೊಸಿ ಅಷ್ಟು ಚಲೋ ಮಾಡ್ತಾಳ. ಆಕಿ ಮಾಡೋದ ಕುಡಿದ್ರೆ ಸಾಕು, ನಂದು ತಲೆನೋವು ಎಲ್ಲ ಹೊಂಟೋಗ್ಬಿಡ್ತದ ಗೊತ್ತೇನ. ಯವ್ವ, ಇವತ್ತು ರಾತ್ರಿಗೇನ ನನಗೆ ಊಟ ಬ್ಯಾಡವ, ಯಾಕನೋ ಆಸಿಡಿಟಿ ಆದಂಗೆ ಆಗ್ಬಿಟ್ಟತಿ. ಸ್ವಲ್ಪ ನಾನು ರೆಸ್ಟ್ ಮಾಡಿಬಿಡ್ತೇನೆ. ಹಾಂ, ಅದಕ್ಕೆ ನನ್ನೇನು ಮಲ್ಕೊಂಡ್ರದು ಎಬ್ಸಾಕ ಹೋಗ್ಬೇಡ. ಹಾಂ, ಏನಾರ ಇದ್ರೆ ಫೋನ್ ಮಾಡು ಏನು.
ಅಲ್ಲ ಮಾವ, ಊಟ ಮಾಡ್ತಾ ಹಂಗೆ ಮಕ್ಕೋತಾರೇನು? ಬ್ಯಾಡ್ರಿ, ಊಟ ಮಾಡಿ ಟ್ಯಾಬ್ಲೆಟ್ಗಳದಾವ, ಅವ್ನು ಹಾಕೊಂಡ ಮಕ್ಕೋರಿ. ಮತ್ತು ಹತ್ತಿರ ನನ್ನ ಬೈತಾರ. ನಿಮಗೆ ಏನು ಬೇಕು ಹೇಳ್ರಿ, ಅದನ್ನ ಮಾಡ್ಕೊಡ್ತೇನೆ. ಸ್ವಲ್ಪ ಆದರೂ ಊಟ ಮಾಡಿರಿ, ಟ್ಯಾಬ್ಲೆಟ್ ಹಾಕೋರಿ. ಮೊದಲ ನೀವು ಒಬ್ಬರೇ ಬೇರೆ ಇರ್ತೀರಿ, ಮತ್ತು ಎಲ್ಲಿ ಸುಮ್ಮನೆ ಇಲ್ಲಾಂದ್ರೆ ಅನ್ನಾರನ್ನ ನಿಮ್ಮ ಜೊತೆಗೆ ಕರ್ಕೊಂಡ್ಬಿಟ್ಬಿಡ್ರಿ ಮಾವರ. ಮಾವ, ಅವ್ರನ್ನ ಕರ್ಕೊಂಡ ನಿಮ್ಮ ಜೊತೆಗೆ ಮಲ್ಕೊಳ್ರಿ. ಸುಮ್ಮನೆ ನೀವು ಒಬ್ಬರೇ ಯಾಕೆ ಮಕ್ಕೋತೀರಿ? ರಾತ್ರಿ ಟೈಮು ಯಾವಾಗ ಹೆಂಗಿರ್ತದೆ ಅನ್ನೋದು ಏನು ಗೊತ್ತು? ಮೊದಲು ನಿಮ್ಗೆ ಅವಾಗ ಅವಾಗ ಹುಷಾರು ಬೇರೆ ತಪ್ತತಿ. ಅನ್ನಾರ, ನೀವು ಮಾವಾರ ಜೊತೆ ಮಕ್ಕೊಂಬಿಡ್ರಿ.
ಏನೋ ಒಂದು ಪ್ಲ್ಯಾನ್ ಹಾಕತ್ತಿಲ್ಲ, ಹಾಕ್ ಹಾಕ್. ಅಯ್ಯೋ, ನನಗೆ ಅದು ನಾನು ಹಳ್ಳಿ ಎದ್ದು ಅಡ್ಡಾಡ್ತೀನೋ, ಅವ್ರಿಗೆ ಸೌಂಡ್ ಆಗ್ತೈತೋ ಏನೋ. ಮತ್ತು ನಾನು ಅದಕ್ಕೆ ಇದಕ್ಕಂತ ಬರ್ತೀನಿ, ಬಾತ್ರೂಮ್ಗೆ ಹೋಗ್ತೀನಿ ರಾತ್ರಿ ಟೈಮ. ಸುಮ್ಮನೆ ಅವ್ರಿಗೆ ಡಿಸ್ಟರ್ಬ್ ಆಗ್ತದೆ ರೀ. ಬ್ಯಾಡ್ರಿ, ನಾ ಅಲ್ಲೇ ಪ್ರೇಮನ್ ರೂಮ್ನಾಗ ಮಕ್ಕೋತೀನಿ.
ಅಲ್ರಿ ಅಣ್ಣ, ಹಿಂಗಂದ್ರೆ ಹೆಂಗೆ? ನೀವು ಮನೆಯವ್ರಾಗೆ ಮಾವಾರ್ಗೆ ಸೌಂಡ್ ಅದು ಆದ್ರೆ ಏನು ಅನ್ಸಂಗಿಲ್ಲ. ನೀವು ಮಲ್ಕೊರಿ ಪಾಪ. ಯಾಕಂದ್ರೆ ಮಾವಾರು ಒಬ್ಬರೇ ಇರ್ತಾರೆ. ಮೊನ್ನೆ ಅವ್ರಿಗೆ ಹುಷಾರು ಬೇರೆ ತಪ್ಪಿತ್ತು. ಹಾಗಾಗಿ ನೀವು ಸ್ವಲ್ಪ ಜರ ಅಲ್ಲೇ ಇದ್ರೆ ಚಲೋ ಆಕತಿ. ಅವ್ರಿಗೇನೇ ಇದ್ರೆ ಸ್ವಲ್ಪ ನೀವು ಸಹಾಯ ಮಾಡ್ಬೋದಲ್ಲ, ಅದಕ್ಕಾಗಿ ಹೇಳಿದ್ನಷ್ಟೇ. ಮಾವಾರ, ನೀವು ಹೆಂಗಂತೀರಿ?
ನೋಡುವ, ಅವ್ರಿಗೆ ಅಲ್ಲಿ ಹಳ್ಳಿ ಅಡ್ತಡೆ ಆಕತ್ತಂತ ಅಂತಾರ. ನೋಡೋಣ, ಅವ್ರಿಗೆ ಹೆಂಗೆ ಅನ್ಸತ್ತೆ ಹಂಗೆ. ಮತ್ತು ನಾವು ಒತ್ತಾಯ ಯಾಕೆ ಮಾಡೋದು? ಯಾವಾಗಲೂ ಇನ್ನೊಬ್ರಿಗೆ ನಾವು ಒತ್ತಾಯ ಮಾಡಬಾರ್ದು. ಹಾಂ, ಏನಂತಿ ಪಾಳ್ಯ? ಹ್ಞೂ ರೀ ಮಾವರೇ, ನಾನು ಅದನ್ನ ಏನು ನನ್ನಿಂದ ನಿಮ್ಗೆ ಡಿಸ್ಟರ್ಬ್ ಆಗಬಾರ್ದು ನೋಡ್ರಿ, ನಿಮ್ಮ ನಿದ್ದೆ ಹಾಳಾಗಬಾರ್ದು, ಅದಕ್ಕೆ ಹೇಳಿದ್ರಿ. ನಾನೇನು ಬಿಡ್ರಿ, ಮಕ್ಕೊಂದ್ರೆ ಹೇಳಂಗಿಲ್ಲ ನೀವು ಅನ್ಕೊಂಡಿದ್ನಿ. ಆದರೂ ನಿಮಗೂ ಮತ್ತು ಸೌಂಡ್ಗಳು ಆದ್ರೆ ಹೇಳ್ತಾವು. ನಾನು ಮೊದಲು ಒಳ್ಳೆ ಒಂದು 10 ಸಲ ಹೇಳ್ತೀನಿ ಬೇರೆ, ಆ ಕಡೆ ಕಡೆ ಹೊಳ್ಳೋದು ಬೇರೆ ಮಾಡ್ತಾನು. ನೋಡಂತು, ಮಕ್ಕೋಬೇಕಾದ್ರೆ ಯೋಚನೆ ಮಾಡಿದ್ರಾತ. ಹಾಂ, ಹಂಗಾರ ಸ್ವಲ್ಪ ಇದು ಮಾಡ್ಬಿಡಮ್ಮ ನನಗೆ. ಇದು ಗಂಜಿ, ಇದು ಸಜ್ಜಕ ತಿರುಗ್ಬಿಡು ಅಷ್ಟು, ಮತ್ತೇನು ಬೇಡ. ಅಳಿಯಂದ್ರಿಗೆ ಏನು ಬೇಕು ಮಾಡಿ ಕೊಡು, ನನಗಂತೂ ಏನು ಬೇಡ.
ಸರಿ ಮಾವ, ಹಾಗೆ ಆಗಲಿ. ನಿಮ್ಗೆ ಸಜ್ಜಕ ಮಾಡಿ ಕೊಡ್ತೀನಿ.